Hi friends, ನಾನು Ashwini from Mangalore. Welcome back to my channel. Friends, ನಾನಿವತ್ತು ಮಂಗಳೂರಿನ ಒಂದು ಸ್ಪೆಷಲ್ ರೆಸಿಪಿ ಸಂಜೀರವನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ಯಾವುದೇ ಹೋಟೆಲಲ್ಲಿ ಮಂಗಳೂರಲ್ಲಿ ಹೋದರೂ ಕೂಡ ಬಿಸ್ಕಿಟ್ ರೊಟ್ಟಿ ಮತ್ತು ಸಂಜೀರ ಅಂತ ಹೇಳೇ ಹೇಳ್ತಾರೆ. ಯಾಕಂದರೆ ಎಲ್ಲರ ಫೇವ್ರೆಟ್ ಆಗಿರುವ ಈ ಬಿಸ್ಕಿಟ್ ರೊಟ್ಟಿ ಮತ್ತು ಸಂಜೀರ ಸಾಧಾರಣ ಮಾಡಲಿಕ್ಕೆ ಸ್ವಲ್ಪ ಈಸಿ ಅಂತಲೇ ಹೇಳಬಹುದು. ಸ್ವಲ್ಪ ಒಂದೇ ಥರ, ಆದರೆ ಸಂಜೀರ ಸಿಹಿಯಾಗಿರ್ತದೆ, ಬಿಸ್ಕಿಟ್ ರೊಟ್ಟಿ ಸ್ವಲ್ಪ ಖಾರ, ಅಂದರೆ ಉಪ್ಪು ಖಾರ ಎಲ್ಲ ಹಾಕಿರ್ತೇವೆ. ಸೊ ಈ ಸಂಜೀರ ಅಂತೂ ಇದಕ್ಕೆ ಫ್ಯಾನ್ ಆಗದವರು ಯಾರೂ ಇಲ್ಲ ಅಂತಲೇ ಹೇಳ್ಬಹುದು. ಹಾಗಾದರೆ ಮಂಗಳೂರು ಶೈಲಿಯಲ್ಲಿ ಸಂಜೀರವನ್ನು ಯಾವ ರೀತಿ ಟೇಸ್ಟಿಯಾಗಿ ಹಾಗೆಯೇ ಪರ್ಫೆಕ್ಟಾಗಿ ಮಾಡೋದು ಅಂತ ನಾನಿವತ್ತು ತೋರಿಸ್ತಾ ಇದ್ದೇನೆ. ಸೊ ಹಾಗಾಗಿ ನಾನೊಂದು ಮೊದಲಿಗೆ ಮಿಕ್ಸಿಂಗ್ ಬೌಲ್ ತಗೊಂಡಿದ್ದೇನೆ. ನಾವು ಡೋ ರೆಡಿ ಮಾಡಬೇಕಂದ್ರೆ ಹಿಟ್ಟು ರೆಡಿ ಮಾಡಬೇಕು. ಸೊ ಇದಕ್ಕೆ 2 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಉಪಯೋಗಿಸ್ತಾ ಇದ್ದೇನೆ. ನಿಮಗೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಬೇಕಾದ್ರೆ ಜಾಸ್ತಿ ಹಿಟ್ಟು ಕೂಡ ಹಾಕ್ಕೊಳ್ಬಹುದು. ಸೊ 2 ಕಪ್ ಆಗುವಷ್ಟು ಮೈದಾ ತಗೊಂಡ್ರೆ ಇದಕ್ಕೊಂದು 1/4 ಕಪ್ ಆಗುವಷ್ಟು ರವೆ ತಗೊಂಡಿದ್ದೇನೆ. ಬಾಂಬೆ ರವೆ ಅಥವಾ ಚಿರೋಟಿ ರವೆ ಅಂತ ಹೇಳ್ತೇವಲ್ಲ, ಮಂಗಳೂರಲ್ಲಿ ಸಪುರ ಸಜ್ಜಿಗೆ ಅಂತ ಹೇಳ್ತೇವೆ, ಇದನ್ನು ಕೂಡ ಹಾಕ್ಕೊಂಡಿದ್ದೇನೆ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು, ಇನ್ನೂ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಶಿನ ಪೌಡರ್ ಹಾಕಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಅರಶಿನ ಪೌಡರ್ ನಾನು ಬಣ್ಣಕ್ಕೋಸ್ಕರ ಹಾಕಿದ್ದು. ಕೆಲವರು ಆರ್ಟಿಫಿಷಿಯಲ್ ಕಲರ್ ಅಂದರೆ ಫುಡ್ ಕಲರ್ ಆ್ಯಡ್ ಮಾಡ್ತಾರೆ. ನಾನು ಫುಡ್ ಕಲರ್ ಎಲ್ಲ ಹಾಕಲ್ಲ, ನಾನು ಅರಶಿನ ಪೌಡರೇ ಹಾಕ್ಕೊಳ್ತೇನೆ. ಆದರೆ ಕಲರ್ ಅಂತೂ ತುಂಬಾ ಚೆನ್ನಾಗಿ ಬರ್ತದೆ. ಸೊ ನೀವು ಕೂಡ ಇದೇ ರೀತಿ ಟ್ರೈ ಮಾಡಿ. ಸೊ ಆದಷ್ಟು ನಾವು ಹೆಲ್ದಿಯಾಗಿ ಇರಬೇಕು ಅಂತ ನೋಡಬೇಕಲ್ಲ. ಸೊ ಹಾಗಾಗಿ ಈ ಆರ್ಟಿಫಿಷಿಯಲ್ ಕಲರನ್ನೆಲ್ಲ ಆದಷ್ಟು ಅವಾಯ್ಡ್ ಮಾಡಿ ಅಂತಲೇ ಹೇಳ್ತೇನೆ. ಸೊ ಒಂದೊಳ್ಳೆ ಮಿಕ್ಸ್ ಕೊಟ್ಟ ನಂತರ ನಾನು ನೀರು ಆ್ಯಡ್ ಮಾಡ್ತಾ ಇದ್ದೇನೆ. ಸೊ ಒಮ್ಮೆಲೆ ನೀರು ಹಾಕ್ಕೊಳ್ಳೋದು ಬೇಡ, ಸ್ವಲ್ಪ ಸ್ವಲ್ಪ ನೋಡಿಬಿಟ್ಟು ಹಾಕ್ಕೊಳ್ಳಿ. ಈಗ ನಿಮಗೆ ಗೊತ್ತಾಗಲಿಕ್ಕಿಲ್ಲ ಇದು ಎಷ್ಟು ಬಣ್ಣ ಬರ್ತದೆ ಅಂತ. ಸೊ ಇದೊಂದು 15 ನಿಮಿಷ ಆದ ನಂತರ ಎಷ್ಟು ಚೆನ್ನಾಗಿ ಕಲರ್ ಬರ್ತದೆ ಅಂತ ನೀವೇ ನೋಡಿ. ಸೊ ಯಾವ ಆರ್ಟಿಫಿಷಿಯಲ್ ಕಲರ್ ಹಾಕಿದ್ರೂ ಕೂಡ ಅಷ್ಟು ಒಳ್ಳೆ ಕಲರ್ ಬರಲಿಕ್ಕಿಲ್ಲ, ಅಷ್ಟು ಚೆಂದ ಬರ್ತದೆ ಕಲರ್. ಸೊ ಹಾಗೆಯೇ ಗೊತ್ತು ಕೂಡ ಆಗೋದಿಲ್ಲ ನೀವು ಇದಕ್ಕೆ ಅರಶಿನ ಪೌಡರ್ ಹಾಕ್ಕೊಂಡಿದ್ದೀರಿ ಅಂತ. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅಂದರೆ ಚಪಾತಿ ಹಿಟ್ಟೆಲ್ಲ ಯಾವ ರೀತಿ ಮಾಡ್ತೀರಿ ನೋಡಿ, ಅದೇ ರೀತಿ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿಯಾಗಿ ಇರಬೇಕು, ಒಂದು ಸ್ವಲ್ಪ ಗಟ್ಟಿಯಾಗಿರಲಿ. ನಾನು ಚೆನ್ನಾಗಿ ಇದನ್ನು ನಾದ್ತಾ ಇದ್ದೇನೆ. ನೆಕ್ಸ್ಟ್ ಇದು ಸ್ವಲ್ಪ ತೇವಾಂಶ ಭರಿತವಾಗಿರಬೇಕು. ಸೊ ಹಾಗಾಗಿ ನಾನು ಇದಕ್ಕೆ ಎಣ್ಣೆ ಕೂಡ ಆ್ಯಡ್ ಮಾಡ್ತೇನೆ. ನೋಡಿ, ಹಿಟ್ಟು ಈ ರೀತಿಯಾಗಿ ಇರಬೇಕು, ಇಷ್ಟು ಗಟ್ಟಿಯಾಗಿರಬೇಕು. ತುಂಬ ಮೃದು ಆಗೋದು ಕೂಡ ಬೇಡ, ಅಂದರೆ ತುಂಬ ಸಾಫ್ಟ್ ಆಗೋದು ಕೂಡ ಬೇಡ, ಇಷ್ಟು ಇರಬೇಕು. ಸೊ ನೆಕ್ಸ್ಟ್ ನಾನು ಇದಕ್ಕೊಂದು 1 ಚಮಚ ಆಗುವಷ್ಟು, ಒಂದು ದೊಡ್ಡ ಚಮಚ ಆಗುವಷ್ಟು ಎಣ್ಣೆ ಹಾಕಿಬಿಟ್ಟು ಇನ್ನೊಂದು ಸ್ವಲ್ಪ ನಾದ್ತೇನೆ. ಯಾಕಂದರೆ ಹಿಟ್ಟು ಕರೆಕ್ಟಾಗಿ ಎಲ್ಲ ಕೂಡ ಮಾಯಿಶ್ಚರ್ ಆಗಬೇಕು. ಸೊ ಆಗ ಇದು ಚೆನ್ನಾಗಿ ಸಾಫ್ಟಾಗಿ ಬರ್ತದೆ, ಹಾಗೆಯೇ ಗರಿ ಗರಿಯಾಗಿ ಬರ್ತದೆ, ಕ್ರಿಸ್ಪಿಯಾಗಿ ಬರ್ತದೆ. ಮತ್ತು ಇದಕ್ಕೊಂದು ತಟ್ಟೆ ಅಥವಾ ಬಟ್ಟೆ ಮುಚ್ಚಿಬಿಟ್ಟು ಇಡ್ತೇನೆ. ಸೊ ಆ ರೆಸ್ಟಿಂಗ್ ಟೈಮಲ್ಲಿ ನಾವು ಇದಕ್ಕೆ ಸ್ಟಫಿಂಗ್ ಮಾಡಬೇಕಲ್ಲ, ಸೊ ಅದನ್ನು ರೆಡಿ ಮಾಡಿಕೊಳ್ಳುವ. ಸೊ ಸ್ಟಫಿಂಗ್ಗೆ ಅಂತ ಮುಕ್ಕಾಲು ಕಪ್ ಆಗುವಷ್ಟು ರವೆ ತಗೊಂಡಿದ್ದೇನೆ. ಆಲ್ರೆಡಿ 1 ಕಪ್ ನಾನು ಇಟ್ಟಿದ್ದೆ, ಅದರಲ್ಲಿ ಕಾಲು ಕಪ್ ಆಗುವಷ್ಟು ಹಿಟ್ಟು ರೆಡಿ ಮಾಡುವಾಗ ಯೂಸ್ ಮಾಡಿದ್ದೇನೆ. ಸೊ ಉಳಿದ ಮುಕ್ಕಾಲು ಕಪ್ಪನ್ನು ನಾನೀಗ ಹಾಕಿಬಿಟ್ಟು ಒಂದು 2ರಿಂದ 3 ನಿಮಿಷಗಳ ಕಾಲ ಇದನ್ನು ಮೀಡಿಯಂ ಫ್ಲೇಮಲ್ಲಿ ಫ್ರೈ ಮಾಡ್ತಾ ಇದ್ದೇನೆ. ಲೈಟಾಗಿ ಬಣ್ಣ ಬದಲಾದರೆ ಸಾಕು, ಜಾಸ್ತಿ ಇದು ಕಲರ್ ಚೇಂಜ್ ಆಗೋದು ಬೇಡ. ಒಂದು ಸ್ವಲ್ಪ ಇದರ ಘಮ ಬರಲಿ, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳುವ. ಜಾಸ್ತಿ ಕಪ್ ಮಾಡಲಿಕ್ಕೆ ಹೋಗಬೇಡಿ, ಒಂದು ನೆನಪಲ್ಲಿ ಇಟ್ಕೊಳ್ಳಿ ಅದನ್ನು. ಸೊ ಇದು ನಿಮಗೆ 3 ಕಪ್ ಆಗುವಷ್ಟು ನೀವು ಮೈದಾ ತಗೊಂಡ್ರು ಕೂಡ ಆ ಹಿಟ್ಟಿಗೂ ಕೂಡ ನಾನೀಗ ಮಾಡುವಂತಹ ಸ್ಟಫಿಂಗ್ ಸಾಕಾಗ್ತದೆ. ಸೊ ನಾನು ಸ್ವಲ್ಪ ಜಾಸ್ತಿಯೇ ಸ್ಟಫಿಂಗ್ ಮಾಡಿದ್ದೇನೆ, ಯಾಕಂದರೆ ಇದೇ ಸ್ಟಫಿಂಗ್ ಉಪಯೋಗಿಸಿ ಬೇರೆ ಬೇರೆ ತರಹದ ತಿಂಡಿ ಮಾಡಲಿಕ್ಕಾಗ್ತದೆ. ಸೊ ಹಾಗೆಯೇ ಇದನ್ನು ಖಾಲಿ ಆ ಸ್ಟಫಿಂಗನ್ನೇ ತಿನ್ನಲಿಕ್ಕೆ ಕೂಡ ತುಂಬ ಚೆನ್ನಾಗಿರ್ತದೆ. ಸೊ ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಮಾಡಿದ್ದೇನೆ. ಮತ್ತು ನಾನೀಗ ಮಾಡುವಂತಹದ್ದು ಮೀಡಿಯಮ್ ಅಂದರೆ ಸ್ವೀಟ್ ಇರ್ತದೆ, ತುಂಬ ಜಾಸ್ತಿ ಕೂಡ ಸ್ವೀಟ್ ಅಲ್ಲ, ಸ್ವಲ್ಪ ಕಮ್ಮಿ ಕೂಡ ಅಲ್ಲ, ಆ ರೀತಿ ಕರೆಕ್ಟಾಗಿರ್ತದೆ. ನಿಮಗೆ ಸ್ವಲ್ಪ ಸಿಹಿ ಜಾಸ್ತಿ ಬೇಕಿದ್ದರೆ ಸಕ್ಕರೆಯ ಪ್ರಮಾಣವನ್ನು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಬಹುದು. ನೋಡಿ, ಈ ಟೈಮಲ್ಲಿ ನಾನು 1 ಕಪ್ ಆಗುವಷ್ಟು ತೆಂಗಿನ ತುರಿ ಹಾಕ್ಕೊಳ್ತಾ ಇದ್ದೇನೆ. ತೆಂಗಿನ ತುರಿಯನ್ನು ತುರಿದು ಬಿಟ್ಟು ನಾನು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಪಲ್ಸ್ ಮೋಡ್ ಇರ್ತದಲ್ಲ, ಅದರಲ್ಲಿ ಸ್ವಲ್ಪ ಪಲ್ಸ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೇನೆ. ಸೊ ಹೀಗೆ ಹಾಕ್ಕೊಳ್ಳೋದ್ರಿಂದ ಅಂದರೆ ಸ್ಟಫಿಂಗ್ ಹಾಕ್ಕೊಳ್ತೇವಲ್ಲ, ಆಗ ನಾವು ಲಟ್ಟಿಸುವಾಗ ಅದು ಹೊರಗಡೆ ಬರುವುದಿಲ್ಲ, ತೆಂಗಿನ ತುರಿ ಅದೆಲ್ಲ ಇರ್ತದಲ್ಲ, ಅದು ಸ್ವಲ್ಪ ಹೊರಗಡೆ ಬರುವುದಿಲ್ಲ. ಸೊ ಹಾಗಾಗಿ ನಾನು ಪಲ್ಸ್ ಮಾಡಿಬಿಟ್ಟು ಇದನ್ನು ಹಾಕ್ಕೊಂಡಿದ್ದೇನೆ. ಇದು ಜಸ್ಟ್ 1 ನಿಮಿಷಗಳ ಕಾಲ ಸ್ವಲ್ಪ ಫ್ರೈ ಆದರೆ ಸಾಕು, ಮಿಕ್ಸ್ ಆದರೆ ಸಾಕು. ಯಾಕಂದರೆ ತೆಂಗಿನ ತುರಿಯ ತೇವ ಉಂಟಲ್ಲ, ಅದು ಸ್ವಲ್ಪ ಇರಬೇಕು. ಜಾಸ್ತಿ ಫ್ರೈ ಮಾಡಿದರೆ ಆ ತೇವಾಂಶ ಹೋಗಿ ಹೊರಟೋಗ್ತದೆ. ಸೊ ಹಾಗಾಗಿ ಇಷ್ಟಾದರೆ ಸಾಕು. ಇನ್ನು ನಾನು 1 ಕಪ್ ಆಗುವಷ್ಟು ಸಕ್ಕರೆ ಇದಕ್ಕೆ ಆ್ಯಡ್ ಮಾಡ್ತೇನೆ. ಸಕ್ಕರೆ ಆ್ಯಡ್ ಮಾಡೋದು, ಗ್ಯಾಸ್ ಆಫ್ ಮಾಡೋದು. ಸಕ್ಕರೆ ಆ್ಯಡ್ ಮಾಡಿದ ನಂತರ ನೀವು ಗ್ಯಾಸ್ ಆಫ್ ಮಾಡಿ ನಂತರ ಅದೇ ಬಿಸಿಯಲ್ಲಿ ಇದನ್ನು ಮಿಕ್ಸ್ ಮಾಡಿದರೆ ಆಯಿತು. ಓಕೆ, ನಾನೀಗ ಗ್ಯಾಸ್ ಆಫ್ ಮಾಡಿದ್ದೇನೆ. ಸೊ ಆದರೂ ಕೂಡ ಬಿಸಿ ಅಂಶ ಇರ್ತದಲ್ಲ, ಸೊ ಹಾಗಾಗಿ ಸ್ವಲ್ಪ ಅದನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ. ಹಾಗೆಯೇ ಇದರ ಜೊತೆ ನಾನು ತೆಂಗಿನ ತುರಿಯನ್ನು ಪಲ್ಸ್ ಮಾಡುವಾಗ ಅದಕ್ಕೆ ಸ್ವಲ್ಪ ಒಂದು 3 ಎಸಳಾಗುವಷ್ಟು ಏಲಕ್ಕಿ ಕೂಡ ಹಾಕ್ಕೊಂಡಿದ್ದೇನೆ. ಸೊ ಇನ್ನು ಇದಕ್ಕೆ ನಾನು ಎಳ್ಳು ಹಾಕ್ಕೊಳ್ತಾ ಇದ್ದೇನೆ. ಎಳ್ಳನ್ನು ನಾನು ಸ್ವಲ್ಪ ರೋಸ್ಟ್ ಮಾಡಿಬಿಟ್ಟು ಹಾಕ್ಕೊಳ್ತೇನೆ. ಒಂದು 3 ಸ್ಪೂನ್ ಆಗುವಷ್ಟು ಎಳ್ಳನ್ನು ಏನು ಎಣ್ಣೆ ತುಪ್ಪ ಏನು ಹಾಕದೆ ಹಾಗೇನೆ ಡ್ರೈ ಆಗಿ ರೋಸ್ಟ್ ಮಾಡಬೇಕು. ಸೊ ಹೋಟೆಲಲ್ಲಿ ಕೆಲವರು ಎಳ್ಳು ಹಾಕ್ತಾರೆ, ಕೆಲವರು ಹಾಕೊಳ್ಳೋದಿಲ್ಲ. ಬಟ್ ಎಳ್ಳು ಹಾಕಿದರೆ ಎಳ್ಳು ದೇಹಕ್ಕೆ ಕೂಡ ತಂಪು ಮತ್ತು ತುಂಬ ಟೇಸ್ಟ್ ಆಗಿರ್ತದೆ, ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿರ್ತದೆ ಆ ಸ್ಟಫಿಂಗ್. ಸೊ ಹಾಗಾಗಿ ಎಳ್ಳನ್ನು ಫ್ರೈ ಮಾಡಿಬಿಟ್ಟು ನಾನು ಆ ಸ್ಟಫಿಂಗ್ ರೆಡಿ ಮಾಡಿದ್ದೇನಲ್ಲ, ಅದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಸೊ ಇದು ಒಂದು ಲೈಟಾಗಿ ಬಣ್ಣ ಬದಲಾಗಬೇಕು, ಜಾಸ್ತಿ ಕಪ್ಪಾಗೋದು ಬೇಡ. ಸೊ ಬಣ್ಣ ಬದಲಾಗುವ ತನಕ ಫ್ರೈ ಮಾಡಿಕೊಂಡು ಆ ಸ್ಟಫಿಂಗ್ಗೆ ಆ್ಯಡ್ ಮಾಡಿದರೆ ಆಯಿತು. ನಂತರ ಹಿಟ್ಟು ನೋಡಿ ಇಷ್ಟು ಈ ಥರ ಆಗಿದೆ ನೋಡಿ, ಬಣ್ಣ ನೋಡಿ ಯಾವ ಥರ ಬಂದಿದೆ ಅಂತ. ಸೊ ಇಷ್ಟಾದ ನಂತರ ಇನ್ನೊಂದು ಸ್ವಲ್ಪ ನಾದುವ ನಾವು. ನಂತರ ನಾವು ಇದನ್ನು ಉಂಡೆಗಳನ್ನಾಗಿ ಮಾಡಿಡಬೇಕು.
ಚಪಾತಿ ಎಲ್ಲ ಮಾಡ್ತೀರಲ್ಲ ಉಂಡೆಗಳು, ಅಷ್ಟು ದೊಡ್ಡದಾಗಿ ಬೇಡ. ಹಾಗೆಯೇ ಪೂರಿ ಮಾಡುವಷ್ಟು ಚಿಕ್ಕ ಉಂಡೆಗಳು ಕೂಡ ಬೇಡ. ನಿಮಗೆ ಎಷ್ಟು ದೊಡ್ಡ ಸೈಜಿನಲ್ಲಿ ಸಂಜೀರ ಬೇಕು ನೋಡಿ, ಆ ಸೈಜಿನಲ್ಲಿ ಉಂಡೆ ಮಾಡಬಹುದು. ಸೊ ನಾನು ಕೂಡ ಜಾಸ್ತಿ ದೊಡ್ಡದು ಕೂಡ ಮಾಡಲಿಲ್ಲ, ನಾನು ಚಿಕ್ಕ ಚಿಕ್ಕ ಸಂಜೀರನೇ ಮಾಡೋದು. ಹಾಗಂತ ತುಂಬ ಚಿಕ್ಕದು ಕೂಡ ಅಲ್ಲ, ಸೊ ಮೀಡಿಯಮ್ ಆದಂತಹ ಸಂಜೀರ. ಸೊ ಏನಿಲ್ಲ, ನೀವು ಪೂರಿ ಎಲ್ಲ ಯಾವ ರೀತಿ ಮಾಡ್ತೀರಿ ನೋಡಿ, ಅದೇ ರೀತಿ ಸ್ವಲ್ಪ ಪ್ರಮಾಣದಲ್ಲಿ ಹಿಟ್ಟನ್ನು ತಗೊಳ್ಳೋದು, ಅಂಗೈಯ ಸಹಾಯದಿಂದ ಈ ರೀತಿ ರೌಂಡ್ ಮಾಡಿ ಇಡುದು ಅಷ್ಟೇ. ತುಂಬಾ ಈಸಿ. ಎಲ್ಲ ಒಟ್ಟಿಗೆ ನೀವು ಈ ರೀತಿ ಬಾಲ್ಸ್ ಥರ ಮಾಡಿಟ್ಟರೆ ನಿಮಗೆ ಸಂಜೀರ ಲಟ್ಟಿಸಲಿಕ್ಕೆ ಈಸಿ ಆಗ್ತದೆ. ಸೊ ಹಾಗಾಗಿ ನಾನು ಕೂಡ ಎಲ್ಲವನ್ನು ಮತ್ತು ಒಂದೇ ಸೈಜ್ನಲ್ಲಿ ಕೂಡ ಇರ್ತದೆ ಉಂಡೆಗಳು. ಸೊ ಹಾಗಾಗಿ ಎಲ್ಲ ಒಂದೇ ಸೈಜಿನ ಉಂಡೆ ಥರ ನೋಡಿಬಿಟ್ಟು ಈ ರೀತಿ ರೌಂಡ್ ಮಾಡಿಬಿಟ್ಟು ನಾನು ಇಡ್ತೇನೆ. ಸೊ ನಿಮಗೀಗ ಗೊತ್ತಾಗ್ಬೋದು ಯಾವ ರೀತಿ ನಾನು ಮಾಡಿದ್ದೇನೆ ಅಂತ. ಸೊ ಇಷ್ಟು ಉಂಡೆಗಳಾಗಿದೆ, 9ರಿಂದ 10 ಸಂಜೀರ ಆಗ್ತದೆ ಇಷ್ಟು ಹಿಟ್ಟಲ್ಲಿ. ಸೊ ನೆಕ್ಸ್ಟ್ ನಾನು ಈ ರೀತಿ ಲಟ್ಟಿಸ್ತಾ ಇದ್ದೇನೆ. ನಿಮಗೆ ತೀರ ನಿಮಗೆ ಅಂಟ್ತದೆ ಅಂತ ಅನಿಸಿದರೆ ಸ್ವಲ್ಪ ಹಿಟ್ಟು ಹಾಕ್ಕೊಳ್ಬಹುದು, ಜಾಸ್ತಿ ಬೇಡ, ಎಷ್ಟು ಬೇಕು ಅಷ್ಟು ಸ್ವಲ್ಪ ಹಿಟ್ಟನ್ನು ಹಾಕ್ಕೊಳ್ಬಹುದು. ಈ ರೀತಿ ನಾನು ಲಟ್ಟಿಸ್ತಾ ಇದ್ದೇನೆ. ಅಂದರೆ ನಿಮಗೆ ದೊಡ್ಡ ಸೈಜಿನಲ್ಲಿ ಉಂಡೆ ತಗೊಂಡ್ರೆ ಸ್ವಲ್ಪ ದೊಡ್ಡ ಸೈಜಿನಲ್ಲಿ ಆಗ್ತದೆ, ಸ್ವಲ್ಪ ಜಾಸ್ತಿ ಲಟ್ಟಿಸಲಿಕ್ಕೆ ಸಿಗ್ತದೆ. ಅಂದರೆ ತುಂಬ ತೆಳುವು ಅಲ್ಲ, ತುಂಬ ದಪ್ಪ ಕೂಡ ಅಲ್ಲ, ಆ ರೀತಿಯಾಗಿ ಲಟ್ಟಿಸಬೇಕಾಗ್ತದೆ. ಮತ್ತು ನೋಡಿ, ನೀವು ಸೈಜ್ ಅಂದರೆ ಶೇಪ್ ಕರೆಕ್ಟ್ ಆಗಿಲ್ಲದ್ರೆ ಏನು ಟೆನ್ಷನ್ ಮಾಡಬೇಡಿ, ಯಾಕಂದರೆ ಎಗೇನ್ ನಿಮಗೆ ಇದನ್ನು ಲಟ್ಟಿಸ್ಲಿಕ್ಕೆ ಇದೆ. ಸೊ ಈಗ ಯಾವ ಶೇಪ್ ಆದರೂ ಪರವಾಗಿಲ್ಲ. ಸೊ ಇಷ್ಟು ಲಟ್ಟಿಸಿದ ನಂತರ, ಇಷ್ಟು ದಪ್ಪಕ್ಕೆ ಬೇಕು, ಇಷ್ಟು ಲಟ್ಟಿಸಿದ ನಂತರ ನೀವು ಅದನ್ನು ಕೈಯಲ್ಲಿ ಹಿಡಿದು ಈ ಸ್ಟಫಿಂಗ್ ನೀವೇನು ರೆಡಿ ಮಾಡಿದ್ದೀರಿ ನೋಡಿ, ಅದನ್ನು ಮಧ್ಯಭಾಗಕ್ಕೆ ಹಾಕ್ಕೊಳ್ಬೇಕು. ಸಾಧಾರಣ 1.5 ಸ್ಪೂನಿಂದ 2 ಸ್ಪೂನ್ ತನಕ ಹಾಕ್ಕೊಳ್ಬಹುದು. ಜಾಸ್ತಿ ಹಾಕ್ಕೊಂಡ್ರೆ ಏನಾಗ್ತದೆ ಗೊತ್ತುಂಟ, ಈ ರೀತಿ ನಿಮಗೆ ಮಡಚಲಿಕ್ಕೆ ಕಷ್ಟ ಆಗ್ತದೆ. ಸೊ ಎಷ್ಟು ಬೇಕು ಅಂತ ನೋಡಿಬಿಟ್ಟು ನೀವು ಈ ರೀತಿ ಹಾಕ್ಕೊಳ್ಬಹುದು. ನಂತರ ಈ ರೀತಿ ಟ್ವಿಸ್ಟ್ ಮಾಡಿದರೆ ಆಯಿತು. ಎಕ್ಸ್ಟ್ರಾ ಇದ್ದದನ್ನು ನೀವು ತೆಗೀರಿ, ಯಾಕಂದರೆ ಎಕ್ಸ್ಟ್ರಾ ಏನಾದರೂ ಹಾಗೆಯೇ ಇಟ್ಟರೆ ನೀವು ಲಟ್ಟಿಸುವಾಗ ಒಂದು ಸೈಡ್ ತುಂಬ ಫ್ಲ್ಯಾಟ್ ಆಗಿರ್ತದೆ, ಇನ್ನೊಂದು ಸೈಡ್ ಆ ಎಕ್ಸ್ಟ್ರಾ ಇಟ್ಟಿದ್ದೀರಲ್ಲ ಅದು ಸ್ವಲ್ಪ ದಪ್ಪಗೆ ಬಂದು ಸೊ ತಿನ್ನಲಿಕ್ಕೆ ಕೂಡ ಅಷ್ಟು ಚೆನ್ನಾಗಿರುವುದಿಲ್ಲ. ಸೊ ಹಾಗಾಗಿ ಮತ್ತೊಂದು ಈಗ ನೋಡಿ, ತುಂಬ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು, ಇದೊಂದು ಟಿಪ್ಸ್ ಅಂತಲೇ ಹೇಳ್ಬೋದು. ನೀವು ಲಟ್ಟಿಸುವಾಗ ಈಗ ಜಾಸ್ತಿ ಪ್ರೆಷರ್ ಕೊಟ್ಟು ಲಟ್ಟಿಸಬಾರ್ದು. ಎಷ್ಟು ಮೆತ್ತನೆ ಆಗ್ತದೆ, ಎಷ್ಟು ಸಾಫ್ಟ್ ಆಗ್ತದೆ ಅಷ್ಟು ಸಾಫ್ಟ್ ಲಟ್ಟಿಸಬೇಕು. ನೋಡಿ, ಏನು ಹೊರಗಡೆ ಬರಲಿಲ್ಲ. ಸೊ ತುಂಬ ಸಾಫ್ಟಾಗಿ ನೀವು ಲಟ್ಟಿಸಬೇಕು, ಯಾಕಂದರೆ ಸಕ್ಕರೆ ಎಲ್ಲ ಹಾಕಿರ್ತೇವಲ್ಲ, ಸೊ ಹಾಗಾಗಿ ಹಿಟ್ಟು ಅಂದರೆ ಹೊರಗಡೆ ಬರುವ ಚಾನ್ಸಸ್ ಇರ್ತದೆ, ಹಿಟ್ಟು ತೂತಾಗುವ ಚಾನ್ಸಸ್ ಇರ್ತದೆ, ಮತ್ತು ಆ ಸ್ಟಫಿಂಗ್ ನಾವೇನು ಮಾಡಿದ್ದೇವೆ ಅದು ಹೊರಗಡೆ ಬರುವ ಚಾನ್ಸಸ್ ಇರ್ತದೆ. ಸೊ ಹಾಗಾಗಿ ತುಂಬ ಸ್ಮೂತಾಗಿ ಲಟ್ಟಿಸಬೇಕು. ಬೇಕು ಅಂತ ಇದ್ದರೆ ನೀವು ಹಿಟ್ಟು ಇಲ್ಲಿ ಕೂಡ ಯೂಸ್ ಮಾಡಬಹುದು. ಆದರೆ ನಾನು ಚಿಕ್ಕ ಚಿಕ್ಕ ಸಂಜೀರ ಮಾಡೋದ್ರಿಂದ, ಅಂದರೆ ಮೀಡಿಯಮ್ ಸೈಜಿದ್ದು ಸಂಜೀರ ಮಾಡೋದ್ರಿಂದ ನನಗೆ ಹಿಟ್ಟು ಬೇಕು ಅಂತ ಅನಿಸಲಿಲ್ಲ, ಸ್ವಲ್ಪ ಲಟ್ಟಿಸಿದ್ರೇ ಸಾಕಾಯಿತು. ಸೊ ನಿಮಗೆ ತೀರಾ ದೊಡ್ಡದು ಬೇಕು ಅಂತ ಅನಿಸಿದರೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ನೀವು ಇದನ್ನು ಲಟ್ಟಿಸಬಹುದು, ಏನು ತೊಂದರೆ ಇಲ್ಲ.
ಸೊ ನಾನು ಯಾವ ರೀತಿ ಮಾಡೋದಂತೆ ಈ ರೀತಿ ಲಟ್ಟಿಸಿ ಎಲ್ಲ ಸಂಜೀರಗಳನ್ನು ಇಡ್ತೇನೆ, ನಂತರ ಒಮ್ಮೆಲೆ ಫ್ರೈ ಮಾಡೋದು. ಸೊ ಇದು ನನಗೆ ತುಂಬ ಈಸಿ ಆಗ್ತದೆ. ಸೊ ನೋಡಿ, ಈ ರೀತಿಯಾಗಿ ಬಂದಿದೆ, ಪರ್ಫೆಕ್ಟಾಗಿ ಬಂದಿದೆ. ಸೊ ಹೇಗೆ ನಿಮಗೆ ತೋರಿಸ್ತಾ ಇದ್ದೇನೆ, ಉಂಡೆಗಳನ್ನು ತೆಗೆದು ಈ ರೀತಿ ಲಟ್ಟಣಿಗೆಯ ಸಹಾಯದಿಂದ ಲಟ್ಟಿಸಬೇಕು. ತೀರ ದಪ್ಪ ಕೂಡ ಅಲ್ಲ, ತೀರ ತೆಳು ಕೂಡ ಅಲ್ಲ, ಆ ರೀತಿಯಾಗಿ ಇರಬೇಕು. ಮತ್ತು ಸೈಜ್ ವೈಸ್ ನೀವು ಏನು ತೊಂದರೆ ಪಡಬೇಕು ಅಂತ ಇಲ್ಲ. ಈಗ ನೀವು ಲಟ್ಟಿಸುವಾಗ ಯಾವ ಸೈಜಲ್ಲಿ ಅಂದರೆ ಯಾವ ಶೇಪಲ್ಲಿದ್ದರೂ ಕೂಡ ಪರವಾಗಿಲ್ಲ, ಮತ್ತೆ ಕರೆಕ್ಟ್ ಆಗ್ತದೆ. ಮತ್ತು ಸ್ವಲ್ಪ ನಾನು ತೀರ ಅಂಟುತ್ತದೆ ಅಂತ ಅನಿಸುವಾಗ ಸ್ವಲ್ಪ ನಾನು ಹಿಟ್ಟು ಉದುರಿಸಿ ಹೇಗೆ ನಾನು ಲಟ್ಟಿಸ್ತೇನೆ. ನೆಕ್ಸ್ಟ್ ಅದನ್ನು ನಾನು ಕೈಯಲ್ಲಿ ಹಿಡಿದು ಈ ರೀತಿಯಾಗಿ ಹಿಡಿದು ಅಂಗೈಯಲ್ಲಿ ಹಿಟ್ಟು ಇದಕ್ಕೆ ಸ್ಟಫಿಂಗ್ ಮಾಡ್ತೇನೆ. ಅಂದರೆ ನಾವು ತಗೊಂಡಂತಹ ಸ್ಟಫಿಂಗನ್ನು ಸ್ಪೂನಿನ ಸಹಾಯದಿಂದ ಹಾಕಿ ನಾವು ಮಡಚಬೇಕು. ಮಾಮೂಲಿಯಾಗಿ ನೀವು ಮೋಮೋಸ್ ಎಲ್ಲ ಮಾಡೋದು ಗೊತ್ತುಂಟಲ್ಲ, ಸೊ ಅದೇ ರೀತಿ, ಬಟ್ ಮೋಮೋಸನ್ನು ಮೇಲುಗಡೆ ಶೇಪ್ ತರ್ತೇವೆ. ಇದನ್ನು ನಾವು ಈ ರೀತಿಯಾಗಿ ಟ್ವಿಸ್ಟ್ ಮಾಡಿಬಿಟ್ಟು ತೆಗಿಬೇಕು. ನಾನು ಈ ಹಿಂದೆ ಕಚೋರಿ ಕೂಡ ಮಾಡಿದ್ದೆ, ಸೊ ಅದು ಕೂಡ ಸಾಧಾರಣ ಇದೇ ರೀತಿಯಾಗಿ ಇರ್ತದೆ. ಸೊ ಯಾರು ನಾನು ಮಾಡಿರುವಂತಹ ಕಚೋರಿಯ ವಿಡಿಯೋ ನೋಡದಿದ್ದರೆ ಸೊ ಅದು ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕ್ ಕೂಡ ಹಾಕ್ಕೊಂಡಿರ್ತೇನೆ. ಸೊ ನೋಡಿದವರು ನೋಡಿ. ಸೊ ಕಚೋರಿ ವಿಡಿಯೋ ಕೂಡ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಈಗ ನಾನು ತೋರಿಸ್ತಿದ್ದೇನೆ, ಕರೆಕ್ಟಾಗಿ ಬಂದಿದೆ ಅಲ್ಲ. ಹಿಟ್ಟು ಕೂಡ ನಾನು ಟ್ವಿಸ್ಟ್ ಮಾಡಿ ತೆಗೆದಿದ್ದೇನಲ್ಲ, ಸೊ ಕರೆಕ್ಟಾಗಿದೆ ಅದು ತೆಗೆದದ್ದು ಕೂಡ. ಸೊ ಕಚೋರಿ ವಿಡಿಯೋ ಕೂಡ ನೀವು ಲೈಕ್ ಮಾಡಿ. ಹಾಗೆಯೇ ಇವತ್ತಿನ ಸಂಜೀರ ವಿಡಿಯೋ ಅಂತೂ ನಿಮಗೆ ಇಷ್ಟ ಆಗೇ ಆಗ್ತದೆ ಅಂತ ಅಂದ್ಕೊಳ್ತೇನೆ. ಸೊ ಸ್ವಲ್ಪ ಆದರೂ ಇಷ್ಟ ಆದರೆ ನೀವು ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಸೊ ಯಾಕಂದರೆ ಒಂದು ಒಳ್ಳೆ ರೆಸಿಪಿ ಅಂತಲೇ ಹೇಳಬಹುದು, ಎಲ್ಲರಿಗೂ ಸಹ ಇಷ್ಟ ಆಗುವಂತಹ ರೆಸಿಪಿ. ಸೊ ಹಾಗಾಗಿ ಹೆಚ್ಚು ಜನರಿಗೆ ಶೇರ್ ಮಾಡಿ ಅಂತಲೇ ಹೇಳ್ತೇನೆ. ಸೊ ನೋಡಿ, ಈಗ ಈ ಹೊತ್ತಲ್ಲಿ ನಾನು ಎಣ್ಣೆ ಕೂಡ ಕಾಯಲಿಕ್ಕೆ ಇಟ್ಟಿದ್ದೆ. ಎಣ್ಣೆ ಇನ್ನೊಂದು ಟಿಪ್ಸ್ ನಾನು ಹೇಳ್ತೇನೆ, ಈ ಸಂಜೀರ ಮಾಡುವಾಗ ಎಣ್ಣೆ ಜಾಸ್ತಿಯಾಗಿ ಫ್ರೈ ಆಗಿರಬಾರ್ದು, ಸ್ವಲ್ಪ ಫ್ರೈ ಆದರೆ ಅಂದರೆ ಸ್ವಲ್ಪ ಬಿಸಿ ಆದರೆ ಸಾಕು. ಅಂದರೆ ಸ್ವಲ್ಪ ಸ್ವಲ್ಪ ಅಂದರೆ ತೀರಾ ಕಪ್ಪಾಗಬಾರ್ದು ನೀವು ಹಾಕ್ಕೊಳ್ಳುವಾಗ, ಆ ರೀತಿಯಾಗಿರಬೇಕು. ತುಂಬ ಬಿಸಿ ಆದರೆ ಏನಾಗ್ತದೆ ಗೊತ್ತುಂಟಾ, ಇದು ಬೇಗ ಕಪ್ಪಾಗ್ತದೆ. ಅದಕ್ಕೋಸ್ಕರ ಹೇಳ್ತೇನೆ, ಮೀಡಿಯಮ್ ಹೀಟಲ್ಲಿ ಇರಬೇಕು ಮತ್ತು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಸಂಜೀರ ಮಾಡಬೇಕು. ಎರಡೂ ಸೈಡ್ ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಳ್ಬೇಕು. ಸೊ ಇದನ್ನು ಸಂಜೀರ ಎಣ್ಣೆಯಲ್ಲಿ ಹಾಕಿದ ನಂತರ ನಾವು ಬಿಸಿ ಎಣ್ಣೆಯನ್ನು ಅದರ ಮೇಲೆ ಹಾಕ್ಕೊಳ್ಬೇಕು. ಮಾಮೂಲಿಯಾಗಿ ಪೂರಿ ಎಲ್ಲ ಮಾಡ್ತೇವಲ್ಲ ಅದೇ ರೀತಿ, ಆದರೆ ಬಿಸಿ ಎಣ್ಣೆಯನ್ನು ಹಾಕ್ಕೊಳ್ಳೋದ್ರಿಂದ ಈ ಸಂಜೀರ ಉಬ್ಬಿ ಬರ್ತದೆ. ಸಂಜೀರ ಸ್ಪೆಷಾಲಿಟಿಯ ಹಾಗೇನೆ ಅಲ್ಲ, ಬಿಸ್ಕಿಟ್ ರೊಟ್ಟಿ ಸಂಜೀರ ಎಲ್ಲ ಇದೇ ರೀತಿ ಇರೋದು. ಈ ರೀತಿ ಬಿಸಿಯಾದ ಎಣ್ಣೆ ನಾನೀಗ ತೋರಿಸ್ತಿದ್ದೇನಲ್ಲ, ಈ ರೀತಿ ಮೇಲ್ಭಾಗಕ್ಕೆ ಹಾಕೊಳ್ಳೋದ್ರಿಂದ ಇದು ಚೆನ್ನಾಗಿ ಉಬ್ಬಿ ಬರ್ತದೆ ಮತ್ತು ಆ ಕ್ರಿಸ್ಪಿನೆಸ್ ತುಂಬ ಲಾಂಗರ್ ಟೈಮ್ ಇರ್ತದೆ ಅಂತಲೇ ಹೇಳ್ಬೋದು ಈ ರೀತಿಯ ಬಿಸಿ ಬಿಸಿ ಎಣ್ಣೆ ಮೇಲೆಗಡೆ ಹಾಕೊಳ್ಳೋದ್ರಿಂದ. ನೋಡಿ, ಇಷ್ಟು ಬಣ್ಣ ಬಂದರೆ ಸಾಕು.
So ನೋಡಿ, ನಾವು ಅರಶಿನ ಪೌಡರ್ ಹಾಕೊಂಡಿದ್ರಿಂದ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ನೋಡಿ. ಸೊ ತುಂಬಾ ತುಂಬಾ ಟೇಸ್ಟಿಯಾಗಿ ಬರ್ತದೆ. ಸೊ ಇದು 2 ಸಂಜೀರ ತಿನ್ನುವವರು 4 ಸಂಜೀರ ಕೂಡ ತಿನ್ನಬಹುದು, ಯಾಕಂದರೆ ಸ್ವೀಟ್ ಕೂಡ ಜಾಸ್ತಿ ಸಿಹಿ ಕೂಡ ಇಲ್ಲ, ಕರೆಕ್ಟಾಗಿದೆ. ತುಂಬ ದೊಡ್ಡ ಸಂಜೀರ ಕೂಡ ಅಲ್ಲ, ಮತ್ತು ಮನೆಯಲ್ಲೇ ಮಾಡಿರುವುದು ಅಂತಹದ್ದು, ಎಳ್ಳೆಲ್ಲ ಹಾಕಿರ್ತೇವೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿದೆ. ಖಂಡಿತ ಟ್ರೈ ಮಾಡಿ. ಸೊ ಟ್ರೈ ಮಾಡಿದ ನಂತರ ಕಮೆಂಟ್ಸಲ್ಲಿ ತಿಳಿಸಿ ಹೇಳಿ. ಹಾಗೆ ನೀವು ಕಮೆಂಟ್ಸಲ್ಲಿ ತಿಳಿಸಿ ಹೇಳಿದ್ರೇನಲ್ಲ ನಮಗೆ ಕೂಡ ಗೊತ್ತಾಗೋದು. ಸೊ ಮಂಗಳೂರಲ್ಲಿ ಅಂತೂ ಇದೊಂದು ಸ್ಪೆಷಲ್ ತಿಂಡಿ ಅಂತಲೇ ಹೇಳ್ಬಹುದು. ಎಲ್ಲ ಹೋಟೆಲ್ಗಳಲ್ಲಿ ಮಾಮೂಲಿಯಾಗಿ ಇರುವಂತಹ ತಿಂಡಿ ಅಂದರೆ ಸಂಜೀರ ಮತ್ತು ಬಿಸ್ಕಿಟ್ ರೊಟ್ಟಿ, ಯಾಕಂದರೆ ಎಲ್ಲರಿಗೂ ಸಹ ಇಷ್ಟ ಆಗುವಂತಹದ್ದು. ಸೊ ಇದನ್ನೊಮ್ಮೆ ನೀವು ಟ್ರೈ ಮಾಡಿ. ಸೊ ಮಂಗಳೂರಿನ ತಿಂಡಿ ಯಾವ ರೀತಿ ಇರ್ತದೆ ಅಂತ ನೀವು ಟೇಸ್ಟ್ ಮಾಡಿದಾಗೆ ಆಗ್ತದೆ. ಸೊ ಇದೇ ರೀತಿ ನಾನು ಎಲ್ಲ ಸಂಜೀರವನ್ನು ಫ್ರೈ ಮಾಡ್ತೇನೆ. ಸೊ ಇನ್ನೊಮ್ಮೆ ನೀವು ಕರೆಕ್ಟಾಗಿ ನೋಡಿ ಅಂತ ತೋರಿಸ್ತಾ ಇದ್ದೇನೆ. ಈ ರೀತಿ ಎಣ್ಣೆಯನ್ನು ಮೇಲ್ಗಡೆ ಹಾಕ್ಕೊಳ್ಬೇಕು. ಸೊ ಆಗ ಈ ಸಂಜೀರ ಉಬ್ಬಿ ಬರದಿದ್ರೂ ಕೂಡ ಎಣ್ಣೆ ಹಾಕ್ಕೊಳ್ಳೋದ್ರಿಂದ ಚೆನ್ನಾಗಿ ಉಬ್ಬಿ ಬರ್ತದೆ. ನೋಡಿ, ಎಷ್ಟು ಫ್ಲ್ಯಾಟ್ ಆಗಿರುವ ಸಂಜೀರ ಎಣ್ಣೆಯಲ್ಲಿ ಬಿಟ್ಟು ಈ ರೀತಿ ಎಣ್ಣೆ ಹಾಕ್ಕೊಳ್ಳುವಾಗ ಮೇಲ್ಗಡೆ ಹಾಕ್ಕೊಳ್ಳುವಾಗ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ನಾನು ಆಗಲೇ ಹೇಳಿದಾಗೆ ಇವತ್ತಿನ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಸೊ ಇನ್ನು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಲಿಲ್ಲ, ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಿದ್ದೀರಿ, ಅವರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಅಲ್ಲೇ ಇರುವ ಬೆಲ್ ಐಕಾನನ್ನು ಕೂಡ ಕ್ಲಿಕ್ ಮಾಡಿ. ಆಗ ನಿಮಗೆ ನನ್ನ ಅವತ್ತವತ್ತಿನ ವೀಡಿಯೋನ ನಿಮಗೆ ಅವತ್ತವತ್ತೇ ಫಸ್ಟಾಗಿ ಕ್ವಿಕ್ಕಾಗಿ ನೋಡಬಹುದು. ಸೊ ಇದು ನೋಡಿ, ತಣ್ಣಗಾಗಲಿಕ್ಕೆ ನೀವು ಬಿಡುವುದೇ ಇಲ್ಲ, ಹಾಗೆಯೇ ಬಿಸಿ ಬಿಸಿಯಾಗಿ ತಿನ್ನುವ ಅಂತ ಅನಿಸ್ತದೆ. ಯಾಕಂದರೆ ಅಷ್ಟು ನೋಡುವಾಗನೇ ನಿಮಗೆ ಖುಷಿ ಆಗ್ತದೆ, ತುಂಬ ಚೆನ್ನಾಗಿದೆ ಅಂತ ನಿಮಗೆ ಗೊತ್ತಾಗ್ತದೆ. ಹಾಗೆಯೇ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ನೋಡಿ, ವಾವ್, ಸೂಪರ್ ಅಲ್ವಾ? ಆ ಸ್ಟಫಿಂಗ್ ನೋಡಿ, ಆ ಲೇಯರ್ ನೋಡಿ ಮೇಲೆದು ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ಖಂಡಿತ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ. ಸೊ ವಿಡಿಯೋ ನೋಡಿದ್ದಕ್ಕೆ thank you so much. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ಪೂರ್ತಿಯಾಗಿ ನೋಡಿ. ಇನ್ನೊಮ್ಮೆ ಮತ್ತೊಂದು ಹೊಸ ರೆಸಿಪಿ ಜೊತೆ, ಹೊಸ ವಿಡಿಯೋ ಜೊತೆ ನಿಮ್ಮನ್ನು ಭೇಟಿ ಆಗ್ತೇನೆ. ಅಲ್ಲಿ ತನಕ thank you so much.